ಇದೇ ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರದಂದು ನಡೆಯಲಿರುವ ಐತಿಹಾಸಿಕ ಪ್ರಸಿದ್ಧ ಪುಲಿಗೆರೆ ಸೋಮನಾಥನ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಮಹಿಳೆಯರು, ಮಕ್ಕಳು ಮತ್ತು ಶ್ರೀ ಸೋಮೇಶ್ವರನ ಸಕಲ ಸದ್ಭಕ್ತರು ಆಗಮಿಸಿ ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯಲಿರುವ ಲಕ್ಷ ದೀಪೋತ್ಸವ ಹಾಗೂ ಧರ್ಮಸಭೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಶುಭ ಕೋರುವವರು ಲಕ್ಷ್ಮೇಶ್ವರ ಪುರಸಭೆಯ ಮಾಜಿ ಅಧ್ಯಕ್ಷರಾದ ಮಂಜುನಾಥ್ ಗೌಡ ಪಾಟೀಲ್ ಮತ್ತು ಅವರ ಧರ್ಮಪತ್ನಿ, ಪುರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪೂರ್ಣಿಮಾ ಪಾಟೀಲ್ ರವರು.
ಎಲ್ಲರಿಗೂ ನಮಸ್ಕಾರ. ನಾಳೆ ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದಂದು ನಮ್ಮ ಲಕ್ಷ್ಮೇಶ್ವರ ಆರಾಧ್ಯ ದೇವರಾದಂಥ ಶ್ರೀ ಸೋಮೇಶ್ವರನ ಲಕ್ಷದೀಪೋತ್ಸವ ಹಾಗೂ ಧರ್ಮಸಭೆಯನ್ನು ಏರ್ಪಡಿಸಲಾಗಿದೆ. ಈ ಧರ್ಮಸಭೆಯನ್ನು ಪ್ರತಿ ಐದು ವರ್ಷಕ್ಕೊಮ್ಮೆ ಸೋಮೇಶ್ವರ ದೇವಸ್ಥಾನದಲ್ಲಿ ನಡೆಸ್ತೈತಿ. ಈ ಲಕ್ಷದೀಪೋತ್ಸವ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಜನಸಂಖ್ಯೆ ಬಂದು, ಅದರಲ್ಲೂ ಮಹಿಳೆಯರು ಕೂಡ ತಮ್ಮ ಮಕ್ಕಳನ್ನು ಕರ್ಕೊಂಬಂದು ಭಾಗಿಯಾಗಬೇಕಂತಂದು ವಿನಂತಿಸ್ಕೊಳ್ಳುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಭಕ್ತರಿಗೂ ಸೋಮನಾಥನ ಕೃಪಾ ಕಟಾಕ್ಷವು ದೊರೆಯಲಿ ಅಂತ ಹೇಳಿ ನಾನು ದೇವರಲ್ಲಿ ಕೇಳ್ಕೊಳ್ತೇನೆ.
ಎಲ್ಲ ಲಕ್ಷ್ಮೇಶ್ವರ ಜನತೆ ನಮಸ್ಕಾರ. ನಾಳೆ ನಡೆಯುವಂಥ ಕಾರ್ತಿ ಕಾರ್ತಿಕೋತ್ಸವ ಕಾರ್ಯಕ್ರಮ ಹದಿನೆಂಟು ಹನ್ನೊಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಸೋಮವಾರ ದಿವಸ ನಡೆಯುವಂಥ ಸಂಜೆ ಆರು ಗಂಟೆಗೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡಿತೈತಿ. ಅದೇ ರೀತಿ ನಮ್ಮ ಪ್ರತಿ ವರ್ಷದಂತೆ ಸುಧಾಮೂರ್ತಿ ಮೇಡಮ್ ಅವರು ಒಂದು ಸೂಚನೆ ಹೇಳಿದರು, ಪ್ರತಿ ವರ್ಷ ಐದು ವರ್ಷಕ್ಕೊಮ್ಮೆ ಒಬ್ಬೊಬ್ಬರ ಮನೆಗೆ ಒಂದು ದೀಪ ಹಚ್ಚಿ ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಸೋಮೇಶ್ವರ ಗುಡಿಗೆ ದೀಪ ಹಚ್ಚಿ ನಿಮ್ಮ ಭಕ್ತಿಯಿಂದ ಒಂದು ದೀಪ ಹಚ್ಚೋ ಕಾರ್ಯಕ್ರಮ ನೆರವೇರಿಸ್ರಿ ಅಂತೇಳಿ ಒಂದು ಅವ್ರ ಆಸೆ ಇತ್ತು. ಅದೇ ರೀತಿ ನಾವು ಈ ವರ್ಷವೂ ಲಕ್ಷ್ಮೇಶ್ವರ ಎಲ್ಲ ಹಿರಿಯರು ಕೂಡಿ ಐದು ವರ್ಷಕ್ಕೊಮ್ಮೆ ಒಂದು ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ನೆರವು ಅವರ ಮಾತಿನ ಪ್ರಕಾರ ನಾವು ಲಕ್ಷ್ಮೇಶ್ವರ ಜನತೆ ನಡೆಸಿ ಕೊಡಾಕತ್ತೀವಿ. ಅದೇ ರೀತಿ ಸೋಮೇಶ್ವರ ಭಕ್ತರು ಭಾಳ ಮಂದಿ ಅದಾರ. ಅದರಂತೆ ಎಲ್ಲ ಪ್ರತಿಯೊಬ್ಬ ಮಹಿಳೆಯರು ಪ್ರತಿ ಸಾಯಂಕಾಲ ಆರು ಗಂಟೆಗೆ ಪ್ರತಿಯೊಬ್ಬ ಮಹಿಳೆ ಒಂದು ದೀಪವನ್ನು ಹಚ್ಚಿ ಸೋಮೇಶ್ವರಿಗೆ ಪ ಪಾತ್ರರಾಗ.